ನನಗಿರೋ ಕೆಡುಕೋಪ ನೆನಪಿಡಿ, ಮರೆಯದೆ ತಲೆಬಾಗಿ ನಡಿ ನಡಿ, ಉಸಿರನು ಸರಿಯಾಗಿ ಬಿಗಿಹಿಡಿ. ಬಾಸು ಕೊಂಚ ಕೇಳಿ, ತುಂಬಾ ರಫ್ ರೌಡಿ, ಸ್ಪೀಡು ರೂಢಿ, ಮಾತು ನೋಡ್ಕೊಂಡಾಡಿ. ಕೂಲೇಗಿರದಿರೋ ಮನಸ್ಸು ಕಣ್ಣನಿ ಎಂದು ಯಾರೂ ತಡೆಯದ ಮಿಂಚು ಆಲ್ರೆಡಿ. ಹೆದರೋ ಸಮಯ ಬಂದ್ರೆ ನನ್ ಹೆಸರು ಕಂಡುಡಿ. ಬಾ, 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 ನಾನೇ.
ಸುಖದ ಸುಪ್ಪತ್ತಿಗೆಯಲ್ಲಿ, ಹಣದ ಜೇಂಕಾರದಲ್ಲಿ ಕುಬೇರನಾಗಿ ಮೆರೆಯಬೇಕೆಂದುಕೊಂಡಿರುವಾಗ ಮತ್ತೊಂದು ಮಹದಾಸೆಯೊಂದು ಈ ಲಕ್ಷ್ಮೀಕಾಂತನನ್ನು ಕಾಡುತ್ತಿದೆಯಲ್ಲ. ಅರಳಿದ ಪುಷ್ಪದಂತೆ ನಗೆ ಬೀರಿ ಈ ಲಕ್ಷ್ಮೀಕಾಂತನ ಮುಖದಲ್ಲಿ ಆವರಿಸಿಕೊಂಡಿರುವ ಆ ಭಾಗ್ಯಶ್ರೀ, ಏನವಳ ಚೆಲುವಿನ ಚಿತ್ರಪಟ! ಎಷ್ಟೇ ಪುಟ ತಿರುವಿದರು ಚಿಟ್ಟೆ ಅಂತೆ ಹಾರಿ ಬಂದು ಅಪ್ಪಿಕೊಳ್ಳುತ್ತಿರುವಳು ಈ ಲಕ್ಷ್ಮೀಕಾಂತನ ಮನವನ್ನು. ಭಾಗ್ಯಶ್ರೀ, ನೀನೆಷ್ಟೇ ಸುಂದರಿಯಾಗಿ ನಿನ್ನ ತವರ ಮನೆಯಲ್ಲಿ ಅಡಗಿ ಕುಳಿತರೆ ಈ ಲಕ್ಷ್ಮೀಕಾಂತನ ಬಲೆಗೆ ನೀ ಬೀಳಲೇಬೇಕು.
ರಂಗನಾಥ್, ಈ ಲಂಕಾಧೀಶ್ವರನ ಚದುರಂಗದಾಟದ ಮುಂದೆ ನಿನ್ನಾವುದೇ ಆಟ ನಡೆಯುವುದಿಲ್ಲ. ನಾನೇ ಜಮೀನ್ದಾರನೆಂಬ ಜಂಬದಿಂದ ಪಡೆದ ನಿನ್ನ ಕೀರ್ತಿಯ ಪ್ರಶಸ್ತಿ ಎಂಬ ಹಡಗಿಗೆ ನನ್ನ ಮೋಡಿ ಎಂಬ ಪಂಪಟ ಸುರಲೋಕದಿಂದರಗಿಳಿದ ಸುಕೋಮಲ ಪಾರಿಜಾತದ ಪುಷ್ಪ ನಿನ್ನ ತಂಗಿ ಭಾಗ್ಯಶ್ರೀಯನ್ನು ನನ್ನ ಆಡಂಬರದ ಅರಗಿಣಿಯನ್ನಾಗಿಸಿಕೊಂಡು ಅವಳ ವರಪುರುಷನಾಗಿ ಮಣ್ಣಿನ ಮಕ್ಕಳೆಂಬ ನಿಮ್ಮ ಸೊಕ್ಕಿಗೆ ತಕ್ಕವಳಾಗಿ ಅಕ್ಕರೆ ನಾಡಿನ ಸಿ ಚಕ್ರವರ್ತಿ ಚಂದ್ರಕಾಂತನ ತಮ್ಮನೇ ಈ ನಾಟಕದ ನಾಯಕನೆಂದೆನಿಸಿಕೊಳ್ಳದಿದ್ದರೆ ನನ್ನ ಹೆಸರು ಲಕ್ಷ್ಮೀಕಾಂತನೇ ಅಲ್ಲ.